ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, Hyundai ಯಾವ್ದು ಗಾಡಿ ಇದು?
Sir, Hyundai Aura.
Aura.
ಹಾಂ.
ಮಾಡಲ್ ಸರ್ ಗಾಡಿ?
ಸರ್, 24 ಮೂರನೇ ತಿಂಗಳು ಮಾಡಲು.
ಹೊಸ ಗಾಡಿನಾ?
3 ತಿಂಗಳಾಗಿದೆ ಅಷ್ಟೇ.
ಹ್ಞೂ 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 ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ. ಸಿಂಗಲ್ ಓನರ್ ನೀವೇನಾ?
ಹಾಂ ಸರ್, ಫಸ್ಟ್ ಓನರ್ ನಾವೇ, ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಐತೆ. ಗಾಡಿ ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆನಾ?
ಸರ್, ವೆಹಿಕಲ್ ರನ್ನಿಂಗು 5000 ಆಗಿದೆ.
ಅಷ್ಟೇ ನೋಡಿರೋದು?
ಅಷ್ಟೇ ಓಡಿರೋದು.
ಹ್ಞೂ ಹ್ಞೂ ಡೌನ್ ಪೇಮೆಂಟ್ ಎಷ್ಟು?
ನಾವು ಬೇರೆ ಕೆಲಸದಲ್ಲಿದ್ರಿ, ಯಾರೋ ಮಾಡ್ತೀರಿ ಅಂತ ಹೇಳಿದ್ರು, ತೆಗೆದುಕೊಟ್ರಿ.
ಹಾಂ ಹಾಂ ಹಾಂ
ಅವರು ಮತ್ತೆ ಬರ್ಲಿಲ್ಲ. ನಾವು ಗಾಡಿಗಳನ್ನ ಬಿಟ್ಟು ನಾವು ಅದನ್ನು ಮಾಡ್ಕೊಂಡು ಇದು ಮಾಡ್ಕೊಳಕ್ ಆಗಲ್ಲ.
ಹಾಂ ಹಾಂ, ಅದಕ್ಕೆ ಕೊಡ್ತಾ ಇದ್ದೀರಾ?
ಹೌದು ಸರ್, ಸುಮ್ಮನೆ ಮೇಂಟೈನ್ ಮಾಡಕ್ ಆಗಲ್ವಲ್ಲ ಸರ್.
ಹೊಸ ಗಾಡಿ. ಹ್ಞೂ,
ಸುಮ್ಮನೆ ಓಡ್ಸೋಂಗಿದ್ರೆ ಇಟ್ಕೊಬೇಕು, ಇಲ್ಲ ಅಂದ್ರೆ ಸುಮ್ಮನೆ.
ಹೌದೌದು, ಸುಮ್ಮನೆ ವೇಸ್ಟ್ ನಿಂತಿರುತ್ತೆ ಇದು.
ಸರ್ ಸರ್ ಹೇಳಿ.
ಟೈರ್ ಎಲ್ಲ ಚೆನ್ನಾಗೈತೆ. ಬರೀ ಇದೆ ಸರ್ ಓಡಿರೋದು ಗಾಡಿ?
5,000 ಸರ್ ಓಡಿರೋದು.
ಅಷ್ಟೇ.
ಫಸ್ಟ್ ಸರ್ವಿಸ್ ಆಗಿದೆ ಅಷ್ಟೇ.
ಫಸ್ಟ್ ಸರ್ವಿಸ್ ಮಾಡಿಸಿದ್ರಾ?
ಹಾ, ಫಸ್ಟ್ ಸರ್ವಿಸ್ ಆಗಿದೆ.
ಇದು ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ರಾ ಸರ್?
ಕಂಪ್ನಿ ಶೋರೂಮೇ ಸರ್. ಡೌನ್ ಪೇಮೆಂಟು 2.80 ಮಾಡಿರೋದು.
ಹಾಂ,
ಇವಾಗ ನಾವು ಒಂದು 2.50 ಆ ರೇಂಜ್ ಕೊಟ್ರೆ ಸಾಕು, ಕಂಟಿನ್ಯೂ ಕೊಡ್ತೀವಿ.
ಇಲ್ಲ, ಈಗ ಡೌನ್ ಪೇಮೆಂಟ್ ಕೇಳ್ತಿದ್ದೀರಾ?
ಹಾ, 3 ಕಂತು ಕಟ್ಟಿದಿರಿ.
ಇವಾಗ ಇದು ಮೂರು ಕಂತು ಕಟ್ಟಿದ್ದೀರಾ?
ಹೌದು, ಕಂತು ಸರ್.
ಒಂದೇ ಫೀಚರ್ಸ್ ಏನು ಬರ್ತದೆ ಸರ್ ಗಾಡಿದು? ಫೀಚರ್ಸ್ ಗಾಡಿದ ಒಳಗಡೆ?
ಗಾಡಿ ಒಳಗೆ ಫೀಚರ್ಸ್ ಅಂದ್ರೆ FM ಬರುತ್ತೆ, ಆಲ್ಮೋಸ್ಟ್ ಅಲ್ಲಿ AC, power Windows ಎಲ್ಲ ಬರುತ್ತೆ sir.
ಹಾಂ, AC, power steering, power window, system
Power steering, power window, system ಎಲ್ಲ ಬರುತ್ತೆ.
ಎಲ್ಲ ಬರ್ತದೆ.
ಹಾ,
ಅಲೈ ವೀಲ್ಸ್ ಇದು?
ಅಲೈ ವೀಲ್ಸ್ ಇಲ್ಲ, ಮಾಮೂಲಿ ನಾರ್ಮಲ್ ವೀಲ್ಸ್ ಶೀಟ್ ಕೊಟ್ಟಿದ್ದಾನೆ ಅಷ್ಟೇ.
ಹಾಂ, ಇದು ವೀಲ್ ಕ್ಯಾಪ್.
ಅಲೈ ತರ ಕಾಣಿಸುತ್ತೆ.
ವೀಲ್ ಕ್ಯಾಪ್ ಕೊಟ್ಟಿದ್ದಾರಾ?
ಹಾ, ವೀಲ್ ಕ್ಯಾಪ್ ಕೊಟ್ಟಿದ್ದಾನೆ, ಸ್ಟೈಲಿಶ್ ಆಗಿದೆ.
ಹ್ಞೂ, ಅದಕ್ಕೆ ಕೇಳಿದೆ. ಎಲ್ಲಿ ಸರ್ ಲೊಕೇಶನ್ ಗಾಡಿ?
ಗಾಡಿ ಪೂರ್ತಿ ಕ್ಲೀನ್ ಆಗಿದೆ.
ಹಾಂ ಹಾಂ ಇದು ತಿಂಗಳಿಗೆ EMI ಎಷ್ಟು ಬರ್ತದೆ ಗಾಡಿದು?
ಹಾ ಸರ್, 16,000 ಬರ್ತಾ ಇದೆ.
ಎಷ್ಟು ವರ್ಷ ಮಾಡಿಸಿದ್ದೀರಾ ಇದು?
4 ವರ್ಷ ಮಾಡಿಸಿದಿರಿ.
4 ವರ್ಷ ಮಾಡಿಸಿದ್ದೀರಾ. ಈಗ ಲೋನ್ ಟೇಕ್ ಓವರೇ ಕೊಡ್ತಾ ಇದ್ದೀರಾ ಗಾಡಿ?
ಹಾ, ಕಂಟಿನ್ಯೂ ಕೊಡ್ತಾ ಇದ್ದೇನೆ ಅವ್ರ ಕಡೆಯಿಂದಾನೆ.
ಈಗ ನೀವು ಎಷ್ಟು ಕೇಳ್ತೀರಾ ಸರ್ ರೇಟ್ ಗಾಡಿಗೆ?
ಸರ್,
ರೇಟ್ ಎಷ್ಟು ಕೇಳ್ತಿದ್ದೀರಾ?
ರೇಟ್ ಅದೇ ಸರ್, 250 ಕೇಳ್ತಾ ಇದೀನಿ ಅಷ್ಟೇ, ಎಲ್ಲ ಬಿಟ್ಟು. ನಾವು RTO charges ನಮ್ದೇ ಬಂತು, ಇದು ಇನ್ಶೂರೆನ್ಸು ಎಲ್ಲ ನಮ್ದೇ ಬಂತು, ಎಲ್ಲ 3 ಲಕ್ಷ ಚಿಲ್ಲರೆ ಆಗೈತೆ.
ಎಲ್ಲ ಬಿಟ್ಟು. ಹಾಂ ಹಾಂ, ಒಂದು 50,000 ಬಿಟ್ಟು ಕೊಡ್ತಾ ಇದ್ದೀರಾ. ಮತ್ತೆ
ಇನ್ನ ಕಂತದ್ದು ಎಲ್ಲ ಸರ್
ಕಂತು ಕಟ್ಟಿರೋದು ಬಿಡ್ತಾ ಇದ್ದೀರಾ?
ಕಂತ್ ಕಟ್ಟಿರೋದು ಬಿಟ್ಟು, ಅದು ಬಿಟ್ಟು 30,000 ಬಿಡ್ತಾ ಇದೀನಿ.
ಅದ್ರ ಹಾಂ ಹಾಂ,
2.80 ಡೌನ್ ಪೇಮೆಂಟ್ ಮಾಡಿದ್ದು, ಇನ್ನ 20 ಬಿಟ್ಟೆ ಕೊಡ್ತಾ ಇದೀನಿ.
ಇನ್ನು 20 ಬಿಟ್ಟು ಹೊಸ ಗಾಡಿ 2.5 ಕೇಳ್ತಾ ಇದ್ದೀರಾ.
ಹೌದು, 2.5 ಕೇಳ್ತಾ ಇದೀನಿ ಸರ್.
ಓಕೆ ಓಕೆ ಸರ್, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡಿಕೊಂಡು ಗಾಡಿನ, ಅಗ್ರಿಮೆಂಟ್ ಆದಮೇಲೆ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ ಸರ್.
ಹಾಂ ಸರ್. ಹಾಂ ಹ್ಞೂ ಸರಿ sir, Okay sir.
Thank you.